ನಿಜವಾಗಿ ಯಾರು ನಮ್ಮ ಪೂರ್ವಜರು ಕೆಲಸ ಮಾಡಿರ್ತಾರೆ ಅವರನ್ನು ಸ್ಮರಣೆ ಮಾಡ್ಕೊಳ್ತಾರೆ. ಆದರೆ ಎಲ್ಲವರನ್ನು ಎಲ್ಲವರನ್ನು ಸ್ಮರಣೆ ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ, ಅದಕ್ಕೇನೋ ಒಂದು ಕಾರ್ಯಕಾರಣ ಸಂಬಂಧ ಇರಬೇಕು. ಗಣೇಶ್ ಹೆಗ್ಡೆಯವರು ತಮ್ಮ ತಂದೆಯವರ ಹೆಸರಿನಲ್ಲಿ ಒಂದು ದತ್ತಿ ಉಪನ್ಯಾಸವನ್ನು ಮಾಡಿಸ್ಲಿಕ್ಕೆ ಹೋದರು. ಹಾಗೆ ಎಲ್ ಆರ್ ಹೆಗ್ಡೆಯವರು ಕೃಷ್ಣ ಶೆಟ್ಟಿಯವರ ಹೆಸರಿನಲ್ಲಿ ಒಂದು ದತ್ತಿ ಉಪನ್ಯಾಸವನ್ನು ಮಾಡಲಿಕ್ಕೆ ಹೋದರು. ಹೀಗೆ ಏನೇನೋ ಒಂದು ಕಾರಣ ಇತ್ತು, ಅವರನ್ನು ಸ್ಮರಿಸ್ಬೇಕಾಗ್ತದೆ. ಇಲ್ಲಾಂದರೆ ಕೃಷ್ಣ ಶೆಟ್ಟರು ಯಾರು, ಇವರು ಗಣೇಶ್ ಹೆಗ್ಡೆ ಅವರ ತಂದೆ ನಾರಾಯಣ ಸುಬ್ಬಯ್ಯ ಹೆಗ್ಡೆ ಅವರು ಯಾರು ಅನ್ನೋದು ನಮ್ಗೆ ಯಾರಿಗೂ ಗೊತ್ತಾಗೋದಿಲ್ಲ, ಅವರನ್ನು ಸ್ಮರಿಸ್ ಸ್ಮರಿಸ್ಲಿಕ್ಕೂ ಆಗೋದಿಲ್ಲ. ಹಾಗೆಯೇ ನಾವು ಸಾಹಿತ್ಯ ಚರಿತ್ರೆ ಮತ್ತು ನಮ್ಮ ಭಾರತದ ತತ್ವಜ್ಞಾನವನ್ನು ನೋಡಿದಾಗ ಬಹಳ ಸಣ್ಣ ಸಣ್ಣ ವಯಸ್ಸಿನಲ್ಲಿ ಮಹಾನ್ ಸಾಧನೆಗಳನ್ನು ಮಾಡಿದಂಥವರೆಲ್ಲರೂ ಸ್ಮರಣೆಯಲ್ಲಿ ಉಳ್ಕೊಂಡಿದ್ದಾರೆ. ಈಗ ಬಹುಶಃ ಈ ಮೇದಲ್ಲಿ ಶುರುವಾಗ್ತದೆ ಶಂಕರ ಪಂಚಮಿ. ಶಂಕರಾಚಾರ್ಯರು ಒಂದು ನಲ್ವತ್ತು ವರ್ಷ ಕೂಡ ಬದುಕಿದ್ರು. ಸೊ ಅವರ ಕೆಲಸದಿಂದ, ಅವರ ಸಾಹಿತ್ಯದಿಂದ, ಅವರ ಬೋಧನೆಯಿಂದ ಅವರು ಭಾಳ ಪ್ರಾಮುಖ್ಯತೆಯನ್ನು ಪಡ್ಕೊಳ್ತಾರೆ. ಹಾಗೆ ನಮ್ಮಲ್ಲಿ, ನಮ್ಮ ಭಾಗದಲ್ಲಿ, ನಮ್ಮ ಜನಾಂಗದ ದೇವರು ಅಥವಾ ನಾವು ಈಡಿಗರಂತ ಏನಂತೀವಿ, ನಾವು ರಾಮದೇವರು ಗಾಮದೇವರು ಅಂತ ಪೂಜೆ ಮಾಡ್ತೀವಿ. ವಾಸ್ತವವಾಗಿ ಅದು ಈ ಬಿ ಜೆ ಪಿಯವರು ಹೇಳುವ ರಾಮ ಅಲ್ಲ, ಅದು ಗಾಮ. ಅವನು ಸೀತಾರಾಮ ಆಗ್ಬೋದು. ಅಥವಾ ನಮ್ಮ ಇದನ್ನ ಚರಿತ್ರೆಯನ್ನು ನೋಡ್ಕೋದಾಗ ನಾವು ಕುಮಾರರಾಮನನ್ನ ನೆನಪು ಮಾಡ್ತೀವಿ. ಸೊ ಕುಮಾರರಾಮ ರಜಾಕರ ವಿರುದ್ಧ ಹೋರಾಡ್ತಾನೆ. ಒಂದು ಪ್ರಸಂಗ ಬರುತ್ತೆ, ಅವ್ರ ಮನೆಯಲ್ಲಿ ಅವ್ರ ಚಿಕ್ಕಮ್ಮನೇ ಇವರನ್ನ ಮೋಹಿಸ್ತಾಳೆ. ಆಗ ಅವರಿಗೆ ದಾರಿ ಕಾಣೋದಿಲ್ಲ, ಏನು ಮಾಡಬೇಕು ಅಂತ. ಚಿಕ್ಕಮ್ಮ ಆಗ ಅಂದರೆ ಆಗೆಲ್ಲ ರಾಜರು ನಾಲ್ಕೈದು ಜನ ಮದುವೆ ಆಗ್ತಿದ್ರಲ್ಲ, ಭಾಳ ಕಿರಿಯ ಹೆಂಗಸು, ಅಪ್ಪನನ್ನು ಮದುವೆ ಹಾಕೊಂಡು ಬಂದಿದ್ದಾಳೆ. ಕುಮಾರರಾಮನ ಮೇಲೆ ಅವಳಿಗೆ ಮೋಹ. ಕುಮಾರರಾಮನಿಗೆ ಇದನ್ನ ಒಪ್ ಒಪ್ಕೊಳ್ಳದೆ ತಿರಸ್ಕಾರ ಮಾಡಿದ್ರೆ ತಾನು ಅವಳಿಗೆ ಹೆಲ್ಪ್ ಮಾಡಲಿಲ್ಲ ಅನ್ನೋದು ಈಗಿನ ಭಾಷೆಯಲ್ಲಿ ಹೇಳೋದು. ಒಂದು ವೇಳೆ ಅವಳ ಅಪೇಕ್ಷೆಯನ್ನ ಪೂರೈಸ್ಬಿಟ್ರೆ ಅಪ್ಪನಿಗೆ ಮೋಸ ಮಾಡಿದೆ ಅನ್ನುವಂಥ ಒಂದು ಅಪವಾದ. ಸೊ ಅದಕ್ಕೆ ಏನು ಮಾಡ್ತಾರೆ ಅಂದ್ರೆ ಅವರು ಸ್ವಯಂ ಪ್ರಾಣತ್ಯಾಗ ಮಾಡ್ತಾರೆ. ನಮಗೆ ಭಾಳ ಜನರ ಹಿನ್ನೆಲೆಯನ್ನು ನೋಡ್ತಾ ನೋಡ್ತಾ ಹೋದಾಗ ಈ ಸೇವಾಲಾಲ್ ಹಾಗೆ ಲಮಾಣಿಗಳ ಒಬ್ಬ ಪ್ರಮುಖರು, ಅವರು ಒಬ್ಬ ವಚನ ಸಂರಕ್ಷಣೆ ಮಾಡಿರುವಂಥ ಚನ್ನಬಸವಣ್ಣನ ಬಾಡಿಗಾರ್ಡ್ ಆಗಿ ಆಮೇಲೆ ಅವರ ಜನಾಂಗದಲ್ಲಿ ಅಭಿವೃದ್ಧಿ, ಅವರು ಈ ಲಮಾಣಿ ಜನಾಂಗ ಏನಿದೆ ಈ ಸರಕು ಸರಂಜಾಮುಗಳನ್ನು ಒಂದು ಪ್ರದೇಶದಿಂದ ಒಂದು ಪ್ರದೇಶಕ್ಕೆ ಸಾಗ ಸಾಗಾಟ ಮಾಡ್ತಾ ಇರುವಂಥ ಒಂದು ಜನಾಂಗ. ಅಂದರೆ ಮೊಬಿಲಿಟಿ ಅವ್ರದ್ದು ಇದು ನೇಚರ್ ಏನಿದೆ ಅಂದರೆ ಅದು ಸಂಚಾರ, ಯಾವಾಗಲೂ ಸಂಚಾರ ಮಾಡ್ತಿರುವಂಥದ್ದು. ಸೊ ಅಂಥವ್ರದಲ್ಲೊಬ್ಬ ನಾಯಕ ಹುಟ್ಟುತ್ತಾನೆ. ಆ ನಾಯಕ ಅವರಲ್ಲಿರುವಂತಹ ಎಲ್ಲ ದುಶ್ಚಟಗಳು, ದುಷ್ಟ ಚಟುವಟಿಕೆಗಳು ಇವುಗಳನ್ನೆಲ್ಲ ಮೀರಿ ಮತ್ತೆ ಭಾಳ ಶಕ್ತಿಶಾಲಿಯಾಗಿ ವೀರನಾಗಿ ಅವರ ಸಮಾಜದ ಒಳಿತಿಗೆ ಹೋರಾಡ್ತಾನೆ.